ಏನು ಆ್ಯಕ್ಟಿಂಗ್ ಮಾಡ್ತಾವಳೆ ಅಂದರೆ, ಮಾಡಿ ಮೇಲೆ ಬಟ್ಟೆ ಒಣಗಾಕಕ್ಕೆ ಹೋಗಿ ಬಿದ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಅದು ಇಲ್ಲಿ ಗಾಯ ಆಗ್ಬಿಟ್ಟಿದೆ ಹಬ್ಬು. ಏನಪ್ಪ? ಹ್ಞೂ, ಈ ಗಾಯ ಆಗಿರೋದಕ್ಕೆ ಅವ್ರ ಅಪ್ಪನ 1 ಅವರಿಂದ ಸೇವೆ ಮಾಡಿಸ್ಕೋತಾರೆ. ಏನಾಯ್ತಪ್ಪ? ಹಾಂ, ಹೆಂಗಾಯ್ತು?
ಅಪ್ಪು ಆಯ್ತು. ಬಿದ್ದೆ ಕಾಲುಗೆ ಮಾಡ್ಕೊಂಡು.
ಏ ಹಾಂ,
ಕಾಲುಗೆ ಮಾಡ್ಕೊಂಡು ಬಿಂದೆ ಮನೆಗೆ.
ನಿನ್ನ ಹೋಗ್ಬೇಡ ಮಾಡಿ ಮೇಲೆ ಅಂತ ಹೇಳಿದೆ ತಾನೇ? ಹಾಂ,
ನಂಗೆ ಕಿತ್ಕೋಬೇಕಿತ್ತು, ಹೋದೆ.
ಕ್ಲಿಪ್ ಕೊಡಕ ಅಪ್ಪ ಎತ್ಕೋತಿತ್ತು, ನೀನು ಯಾಕೆ ಹೋದೆ?
ಹ್ಞೂ. ಇಲ್ಲ, ಏಟ್ ಮಾಡಕ್ಕೆ.
ಎಲ್ಲ ಮಾಡಕ್ ನಿಮ್ಮ ಅಪ್ಪ ಕೆಲಸ ಇರ್ಬೇಕಲ್ಲ, ಯಾಕೆ ಬರ್ತೀರಾ ನೀವು? ನೀವಿಬ್ರು ಯಾಕೆ ಬರ್ತೀರಾ?
ರೀ
ಆರಾಮಾಗಿ ಮಜಾ ಮಾಡ್ಕೊಂಡು ಮನೇಲಿ ಇರ್ಬೇಕು ತಾನೆ. ನಿಮ್ಮ ಅಪ್ಪ ಎಲ್ಲ ಕೆಲಸ ಮಾಡ್ತಾ ಇರ್ತದೆ, ಯಾಕೆ ಬರ್ತೀರಾ?
ಹೌದೌದು, ಎಲ್ಲ ಅಲ್ಲ ರೀ, ಬಟ್ಟೆ ಒಣಗಾಕ್ಬಿಟ್ಟು ಬಂದವಳಿಗೆ ಮಾಡಿ ಮೇಲೆ ಹೋಗಿ ನೋಡೋದು ಗೊತ್ತಿರ್ಲಿಲ್ವಾ? ನೀವೇನಕ್ಕೆ ಹೋದ್ರಿ ಅಪ್ಪ ಮಗಳಿಬ್ರು?
ದೇವರೇ ಮೆಚ್ಚಬೇಕು.
ಹಾಂ, ಏನಕ್ಕೆ ನೀನು ಹೋಗಿ ಬಿದ್ದು ಈ ಆ್ಯಕ್ಟಿಂಗ್ ಮಾಡ್ಕೊಂಡು ಕೂತಿದ್ಯಾ?
ಹಂಗೇರಪ್ಪ ಔಷಧಿ ತಂದ.
ಹಾಂ,
ಯಾವ ಔಷಧಿ? ನಂಗೆ ಗೊತ್ತಿಲ್ಲ ಯಾವ ಔಷಧಿ ಅಂತ.
ತಗೋಬರ್ತೀನಿ ಅಂದ್ರು ತಾನೇ? ಕಾಲು ನೋವು ಅಂತ ಹೇಳ್ತಾ ಇದೆಯಾ ತಾನೇ? ಸುಮ್ಮನೆ ಕುತ್ಕೋ ಒಂದು ಕಡೆ. ಅಲ್ಲಿ ನೋಡ್ರಿ,
ಅಲ್ಲೇ ಇರಮ್ಮ, ಯಾಕೆ ಬರ್ತಾ ಇದೆಯಾ?
ಅಪ್ಪ, ಯಾಕಪ್ಪ?
ನೋಡಿ ಹೆಂಗ್ ಹೋಗುತ್ತೆ ಅಂತ ಇವಾಗ.
ಮೈ ತೊಳಿಬೇಕಂತ.
ಬೇಡ ತಾಳೆ.
ಇದೊಂದು ಟೇಸ್ಟ್ ಗಾಯ ಆಗಿರೋದಕ್ಕೆ ಏನು ಆಡ್ತಾ ಇದೆಯಾ ಅಂದರೆ,
ಏನಮ್ಮ ಬೈನಿ, ನೋಡ್ತೀನಿ ಬೈನಿ ನಾನೊಂಚೂರು.
ಹೋಗ್ಲಿ ಸುಮ್ಮನೆ ಅಲ್ಲಿಗೆ ಮುಂಜೆ ಬರ್ತಾನೆ ಗಾಯ ಕಿತ್ಕೊಂಡು ಹೋಗೋಕೆ.
ಬಾ ಗೌರು, ಬಾಮ್ಮ.
ಯಾಕಪ್ಪ ಅದು ಆಗಲ್ಲ ನಂಗೆ.
ಹಾಕಿದ್ರೆ ಹೆಂಗ್ ಹೋಗುತ್ತೆ ಗೊತ್ತಾ? ಗಾಯ ಇರೋದೇ ಇಲ್ಲ. ಬಾ, ಬೆಳ್ಳಗೈತೆ ನೋಡಿ, ಏನೂ ಆಗಲ್ಲ, ತಣ್ಣಗ ತಣ್ಣಗಾಗತ್ತೆ.
ಏನಾಗಲ್ಲ ಹೋಗು.
ಬಾಮ್ಮ, ಬರ್ರಿ ಇಲ್ಲಿ ರೀ, ಏನ್ ಆಟ
ಬರ್ತೀನಿ, ಫ್ಯಾನ್ ಹಾಕ್ತೀನಿ ಇರು.
ಫ್ಯಾನ
ಏನು ಕೆಜಿ 30.
ಹತ್ರಿ ಏನಾಗಲ್ಲ ಅದು. ಹಾಕ್ದೆ ಬನ್ನಿ, ನಾನು ಫ್ಯಾನ್ ಹಾಕಿ ಆಫ್ ಮಾಡಿದ್ರಿ. ಅದೆಲ್ಲ ಏನಕ್ರಿ ಸಾಕು, ದೇವ್ರ ಮನೆ ಲೈಟ್ ಯಾಕ್ರಿ? ಮಲ್ಕೊಳ್ರಿ, ಮಲ್ಕೊಳಮ್ಮ.
ಇದನ್ನು ಫ್ಯಾನ್ ಆಗುತ್ತೆ.
ಅದ ಆ ಕಡೆ ತಲೆ ಕಡೆಗೆ ಬೇಡ, ಕಾಲ್ ಕಡೆಗೆ ತಾನೆ ನಿಂಗಾಗಿರೋದು, ಮಲ್ಕೋ. ಚಲೋ ಬಂದೆ ಜನ ಅಂತಾರೆ.
ಹಂಗಾಗಲ್ಲ.
ದಪ್ಪ ಮೆಣಸಿನ್ಕಾಯಿ ಅದು.
ಎಷ್ಟು ಬೇಗ ಮಾಯ ಆಗುತ್ತೆ ಅಂದರೆ ಗಾಯ ನೋಡು, ತಣ್ಣಗಾಯ್ತಾಯ್ತಾನೆ. ಹಾಂ, ಹಂಗೆಲ್ಲ ಆಡಬಾರ್ದು ದೇವರು. ಗಾಯ ಹೋಗ್ಬೇಕು ಅಂದರೆ ಇದು ಆಯಿಂಟ್ಮೆಂಟ್ ಹಾಕ್ಬೇಕು. ಆಹಾ ಹಾ ಆಹಾ ಹಾ, ಹೆಂಗೆ ಮಾಯ ಆಗುತ್ತೆ ಗಾಯ ನೋಡ್ಕೊ. ನೀನೇ ಹೇಳ್ತೀಯ, ಅಪ್ಪ ಎಲ್ಲೋಯ್ತಪ್ಪ ನನ್ನ ಗಾಯ ನೋಡ್ದ ಅಂತ. ಶಿವಪ್ಪನೇ ಹೇಳಿದ್ ನನಗೆ ಇದನ್ನ ಹಾಕು ಅಂತ.
ಶಿವಪ್ಪನ ಯಾಕೆ?
ನಿನಗೆ ಅಯ್ಯೋ ನಮ್ಮ ಅದಿತಿಗೆ ಗಾಯ ಆಗೈತೆ, ಹೋಗು ಮೂರ್ತಿ, ಮೊದಲು ಹೋಗಿ ನಿನ್ನ ಮಗಳಿಗೆ ಔಷಧಿ ಹಾಕು ಅಂತು. ಆಯಿತು ಶಿವಪ್ಪ ಅಂತ ಬಂದು.
ಏನು ಇಷ್ಟು ಗಾಯ ಆಗಿರೋದಕ್ಕೆ ಇದು? ಅಮ್ಮ ತಾಯಿ, ಏನು ಬಾಳೆಹಣ್ಣು ಗುಡಾಣದಲ್ಲಿ ಉಟ್ಬಿಟ್ಟಿದ್ಯಾ ನೀನು?
ಮಲ್ಕೊಳಪ್ಪ ಒಂದು ಸ್ವಲ್ಪ ಹೊತ್ತು, ಸುಸ್ತಾಗೋತಿಲ್ಲ ಅಂತ.
ದಿಂಬಾಕಪ್ಪ, ಬೆಡ್ಶೀಟ್ ಹಾಕಪ್ಪ.
ಬೆಡ್ಶೀಟ್ ಬೇಡ, ಬೆಡ್ಶೀಟು ಕಾಲ್ ಮೇಲೆ ಹಾಕಿದ್ರೆ ಗಾಯ ಔಷಧಿ ಎಲ್ಲ
ಐ ನೋಡಿರಿ, ಬುದ್ಬಿಡ್ತೀನಿ ಹಾಕೊಂಡು.
ಹ್ಞೂ ಹ್ಞೂ ಆರಾಮಾಗಿ ಮಲ್ಕೋ, ಹುಷಾರು. ಹಾಂ, ಆಯಿತಾ? ಆರಾಮ ಕಣ್ಣು ಮುಚ್ಕೊಂಡು ಮಲ್ಕೊಳಪ್ಪ.
ನನ್ನನ್ನು ಒಂದು ದಿನ ನೀವು ಹಿಂಗೆ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ ರೀ?
ನೋಡ್ಕೊತ ನೋಡ್ಕೊತ.
ಹಾಂ,
ನೀನು ಹಂಗೆ ಬಿದ್ಬಿಟ್ಟು ಕಾಲೆಲ್ಲ ತುರ್ಕೊಂಬ.
ನನ್ನನ್ನು ನಿನ್ನಂಗೆ ಪ್ರೀತಿಯಿಂದ ನೋಡ್ಕೊಂಡೈತಪ್ಪ, ಗೊತ್ತಾ? ನಿನ್ನ ಥರನೇ ನನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ನಿನ್ನೇನು ಸ್ಪೆಷಲಾಗಿ ನೋಡ್ಕೋತಲ್ಲ. ಹ್ಞೂ
ಇಲ್ಲ, ನಂಗೆ ಇವಾಗ ಹಬ್ಬ ಆಗೈತಲ್ಲ, ಔಷಧಿ ಹಾಕ್ತಲ್ಲ, ಅದು ಫೇಶನ್.
ಹಾಂ ಹಾಂ, ಹಬ್ಬ ಆಗಿರೋದು ಔಷಧಿ ಹಾಕಿರೋದು ಸ್ಪೆಷಲಾ? ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ನಾನು ತಾನು ನೋಡ್ಕೋತೀನಿ.
ಹ್ಞೂ, ತಾನಾಗಿ ನೋಡ್ಕೋತಾರೆ. ನೀನೇನು ನೋಡ್ಕೊಂಡಿದ್ಯಾ ನಿಮ್ಮ ಅಪ್ಪನ್ನ?
ನಾನೇ ಎಲ್ಲ ಮಾಡೋದು, ಎಲ್ಲ ಅಪ್ಪಂಗೆ ಹೆಲ್ಪ್ ಮಾಡೋದು.
ಏನ್ನ
ಅದಕ್ಕೆ ನಾನು ನೋಡ್ಕೊಳ್ಳೋದು ಅವರು.
ನೋಡ್ಕೊಬಿಡ್ತೀಯ?
ಐ, ಯಾರು ಅದು?
ಏಯ್, ಯಾರದು? ಹಾಂ, ಇವಾಗ ಕಾಲ್ ಮೇಲೆ ಕೊಟ್ರೆ ಇವಾಗ ಕರೆಂಟ್ ಶಾಕ್ ಕೊಡಿಸ್ಲಾ? ಹಾಂ, ಶಾಕ್ ಕೊಡ್ಲಾ?
ಅಪ್ಪ.
ಇವಾಗ ಕೆಲಸ ಮಾಡೋ ಅಷ್ಟೊತ್ತು ಏನು ಮಾಡ್ತಾ ಇದೆಯಾ?
ಕೆಲಸ ಮಾಡೋದು ನನಗೆ ಗೊತ್ತು. ನಿಮ್ಮ ಮಗಳು
ಹೋಗಿ ಕೆಲಸ ಮಾಡು. ಆ ಮಗನ ಮಿಟ್ಕೊಂಡು ಕೂತಿದ್ಯಾ?
ಇಬ್ಬರು ನನ್ನ ಜೊತೆ ಮಾತಾಡಬೇಡಿ, ಯಾವತ್ತೂ ನನ್ನನ್ನು ಕರಿಬೇಡಿ.